ಹಲೋ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಿತಿನ್ ಸ್ವಾಮಿದು ಇರುಮುಡಿ ಇದೆ. ಅದಕ್ಕೋಸ್ಕರ ಬೆಳಿಗ್ಗೆನೆ ನಮ್ಮ ಮನೆಯವರಿಗೆ ಇದು ಹೂವಿನ ತೋರಣ ಸ್ವಲ್ಪ ನಾವು ಹಳೇದಿತ್ತು, ಅದನ್ನೆಲ್ಲ ತೆಗ್ದಾಕಿದ್ದೆ ಮನೆ ಮನೆ ಕ್ಲೀನ್ ಮಾಡಿದಾಗ. ಇದು ಹೊಸದು ನಮ್ಮೂರಲ್ಲೇ ಹೊಲ್ಸಿರೋವಂಥದ್ದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಕ್ಲೀನಾಗಿ ಮಾಡಿಕೊಟ್ಟಿದ್ದಾರೆ. ಇದನ್ನು ಮಾಡಿಸಿ ಸುಮಾರು ಅಂದರೆ ಆಗಲೇ ಒಂದು 4-5 ವರ್ಷದ ಮೇಲೇ ಆಯಿತು. ಯಾವಾಗಲಾದರೂ ಈ ರೀತಿ ಹಾಕ್ತೀನಿ ಅಷ್ಟೇ. ಇದು ಸ್ವಲ್ಪ ಧೂಳು ಕೂತ್ಕೊಬಿಡುತ್ತಲ್ಲ, ಅದಕ್ಕೆ ಎತ್ತಿಟ್ಬಿಡ್ತೀನಿ ಈ ಹಾರನ. ಅದಕ್ಕೆ ನಮ್ಮ ಮನೆಯವ್ರು ಬಾಗ್ಲಾರ ಹಾಕ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತಲ್ಲ, ಫುಲ್ಲು ಲೆಂತಿಯಾಗಿ ಮಾಡಿಸಿರೋದು ಈ ಥರ. ಸೊ ಈ ಕಲರಲ್ಲಿ ಯೆಲ್ಲೋ ಆ್ಯಂಡು ಗ್ರೀನು ಮತ್ತು ರೆಡ್ ಮಿಕ್ಸ್ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇಲ್ಲೇ ಒಂದು ಅಕ್ಕ ಮಾಡ್ತಾರೆ, ಸೊ ಅವ್ರ ಹತ್ರ ಮಾಡಿಸಿದ್ದೆ. ಹಾಗೆ ನಿತಿನ್ ಸ್ವಾಮಿ ಇವತ್ತು ಇರುಮುಡಿ ಇರೋದ್ರಿಂದ ಮನೆಗೆ ಬಂದಿದ್ದಾರೆ. ಇವತ್ತಿನ ಪೂಜೆ ಮನೆಯಲ್ಲೇ ಮಾಡ್ತಾರೆ. ಎಲ್ಲರೂ ಅಷ್ಟೇ ಅವ್ರವ್ರ ಮನೆಗೆ ಹೋಗ್ಬಿಟ್ಟು ಇವತ್ತು ಎಲ್ಲ ನಾವು ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಒರೆಸಿ ಪ್ರತಿಯೊಂದು ನಾವು ಊಟ ಮಾಡ್ದೇ ಒಂದೊತ್ತಿನ ಮೇಲೆ ಈ ರೀತಿ ಎಲ್ಲ ಮಾಡಿರ್ತೀವಲ್ಲ. ಸೊ ಬಂದು ಇವತ್ತು ಪೂಜೆ, ಮನೆ ಪೂಜೆ ಮಾಡಿಬಿಟ್ಟು ಮನೆಯಲ್ಲಿ ಇಲ್ಲಿಂದ ಹೊರಡಿಸ್ಕೊಂಡು ಹೋಗ್ತಾರೆ ಸ್ವಾಮಿಯವ್ರನ್ನ. ಇನ್ನು ಬರೋವರೆಗೂ ಮನೆ ಹತ್ರ ಬರಲ್ಲ, ಅದಕ್ಕೋಸ್ಕರ ಇದು ಇಲ್ಲಿ ಪೂಜೆ ಮುಗಿಸ್ತಾ ಇದ್ದಾರೆ ನೋಡಿ. ನಾನು ರಾತ್ರಿನೇ ಎಲ್ಲ ನಿಮಗೆ ತೋರಿಸ್ದಾಗೆ ಪ್ರತಿಯೊಂದು ರೆಡಿ ಮಾಡ್ಕೊಂಡಿದ್ದೆ. ಆ ಫೋಟೋಗಳೆಲ್ಲ ರಾತ್ರಿನೇ ತೊಳೆದು ಬಟ್ಟೆ ಎಲ್ಲ ಇಟ್ಟಿದ್ದೆ. ಈಗ ಬೆಳಿಗ್ಗೆ ಎದ್ದಿದ ತಕ್ಷಣ ನಿತಿನ್ ಸ್ವಾಮಿ ಹೂನಾರ ಎಲ್ಲ ತರಕ್ಕೆ ಹೋಗಿದ್ರು. ಆವಾಗ ನಾನು ಪೂಜೆಗೆ ಈ ಸೇವಂತಿಗೆ ಹೂವು, ಇದು ಗುಲಾಬಿ, ಚಿಕ್ಕ ಚಿಕ್ಕ ಗುಲಾಬಿ ಸಿಗ್ತಾವಲ್ಲ, ಅವೆಲ್ಲ ಸಿಗಲ್ಲ ಇಲ್ಲಿ ಲಿಂಗದಳ್ಳಿಲಿ. ಸೊ ಸದ್ಯಕ್ಕೆ ಈ ಸ್ಯಾಮಂತಿಗೆ ಹೂವು, ಸೇವಂತಿಗೆ, ನಮ್ಮ ಕಡೆ ಶಾಮಂತಿಗೆ ಅಂತೀವಿ, ಅದಕ್ಕೋಸ್ಕರ ಈ ಹೂವು ಸಿಕ್ಕಿತ್ತು. ಇದನ್ನು ತೊಗೊಂಡು ಬಂದು ಈಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಸೊ ಅವರು ಬರ್ತಿದ್ದಾರೆ, ಸ್ವಾಮಿಯರೆಲ್ಲ ಬಂದರು. ಈಗ ಈಗ ಮನೆ ಹೊರಡಿಸ್ಕೊಂಡು ಹೊರಡ್ತಾರೆ ಎಲ್ಲರೂ.
ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಶ್ರೀ ಸ್ವಾಮಿಯೇ ಗಣೇಶ ಸ್ವಾಮಿಯೇ ಸುಬ್ರಹ್ಮಣ್ಯ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಮಣಿಕಂಠ ಸ್ವಾಮಿಯೇ ಕರ್ಪೂರ ಪ್ರಿಯನೇ ಮಕರ ಜ್ಯೋತಿಯೇ ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ.
ಶ್ರೀ ಸ್ವಾಮಿ
ಶರಣಮಯ್ಯಪ್ಪ.
ಪ್ರಿಯನೇ.
ಶರಣಮಯ್ಯಪ್ಪ.
ಪ್ರಿಯನೇ.
ಶರಣಮಯ್ಯಪ್ಪ.
ಶ್ರೀ ಸ್ವಾಮಿಯೇ.
ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಓಂ ಶ್ರೀ ಸ್ವಾಮಿಯೇ ಗಣೇಶ ಸ್ವಾಮಿಯೇ ಸುಬ್ರಹ್ಮಣ್ಯ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯೇ ಮಕರ ಜ್ಯೋತಿಯೇ ಸ್ವಾಮಿಯೇ ಪಡಿ ಪಡಿ ಅಧಿಪತಿಯೇ ಶರಣಮಯ್ಯಪ್ಪ. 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 ಓಂ ಶ್ರೀ ಸ್ವಾಮಿಯೇ ಸ್ವಾಮಿಯೇ ಶರಣಮಯ್ಯಪ್ಪ. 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 ಶರಣಮಯ್ಯಪ್ಪ.
ಸ್ವಾಮಿ
ಶರಣಮಯ್ಯಪ್ಪ.
ಭಗವಾನೇ.
ಶರಣಮಯ್ಯಪ್ಪ.
ಸುಬ್ರಹ್ಮಣ್ಯಂ ಸ್ವಾಮಿ.
ಶರಣಮಯ್ಯಪ್ಪ.
ರಾಜನೇ.
ಶರಣಮಯ್ಯಪ್ಪ.
ಸ್ವಾಮಿ
ಫಸ್ಟಲ್ಲಿ ನಾನು ನಮ್ಮ ಮನೆದು ತೋರಿಸ್ದೆ, ಸೆಕೆಂಡಲ್ಲಿ ತೋರಿಸಿದ್ನಲ್ಲ ಅವರೇ ನನ್ನ ತಮ್ಮ. ಅಂದರೆ ನಮ್ಮಮ್ಮ ಅವರು ತಂಗಿ ಮಗನ್ನ ನಾವೇ ಸಾಕ್ಕೊಂಡಿದ್ದೀವಿ, ನಮ್ಮ ಅಮ್ಮವರೇ ಸಾಕಿದ್ದಾರೆ ಅಂತ ಹೇಳಿದ್ನಲ್ಲ, ಸೊ ಅವರೇನೆ. ಅವರು ಇಲ್ಲಿಲ್ಲ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನನ್ನ ವ್ಲಾಗಲ್ಲಿ ನಾನು ಆ್ಯಡ್ ಮಾಡ್ತಾ ಇಲ್ಲ ಅವ್ರನ್ನ. ಸೊ ಒಬ್ಬರು ಇಬ್ಬರು ಕೇಳಿದ್ರಿ ಕಾಮೆಂಟ್ ಸೆಕ್ಷನಲ್ಲಿ, ನೀವು ಚಿಕ್ಕಮ್ಮನ ಮಗ ನಾವೇ ಸಾಕ್ಕೊಂಡಿದ್ದೀವಿ ಅಂದ್ರಲ್ಲ, ಸೊ ಅವ್ರು ನೀವು ತೋರಿಸೇ ಇಲ್ಲ ವೀಡಿಯೋದಲ್ಲಿ ಅಂತ ಅಂದರೆ. ಸೊ ಅವ್ರು ಇಲ್ಲೇ ಇದ್ದರೆ ತೋರಿಸ್ತಾ ಇದ್ದೆ. ಅವರು ಬೆಂಗಳೂರಲ್ಲಿ ಇರೋದ್ರಿಂದ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಅವ್ರು ಇಲ್ಲಿಲ್ಲ. ಸೊ ಅದಕ್ಕಿಂತ ಮುಂಚೆಯಿಂದ ಅವ್ರು ಬೆಂಗಳೂರಲ್ಲೇ ಕೆಲಸ ಮಾಡ್ಕೊಂಡಿರೋದು. ಅದಕ್ಕೆ ನಾನು ಆ್ಯಡ್ ಮಾಡ್ತಾ ಇಲ್ಲ. ಇವರೇ ನೋಡಿ ಅಲ್ಲಿ ನಿತಿನ್ ಸ್ವಾಮಿ ಪಕ್ಕ ಕೂತಿದಾರಲ್ಲ ಅವರೇ. ಅದಕ್ಕೋಸ್ಕರ ನಾನು ತೋರಿಸ್ತಾ ಇಲ್ಲ, ಇಲ್ಲಾಂದರೆ ನಾನು ಆ್ಯಡ್ ಮಾಡ್ತಾ ಇದ್ದೆ. ಇಲ್ಲೇ ಇದ್ದಿದ್ರೆ ನಾನು ವ್ಲಾಗಲ್ಲಿ ಡೈಲಿ ವ್ಲಾಗಲ್ಲಿ ತೋರಿಸ್ತಾ ಇದ್ದೆ. ಈಗ ಅಲ್ಲಿ ಮನೆ ಹೊರಡಿಸ್ಕೊಂಡು ಬಂದು ಈಗ ಸ್ವಾಮಿಯರಿಗೆಲ್ಲ ಇರುಮುಡಿ ಕಟ್ಟಕ್ಕೆ ಅಂತ ಇಲ್ಲಿ ಒಂದು 3-4 ಜನ ಗುರುಸ್ವಾಮಿಗಳೆಲ್ಲ ಇದ್ದರು. ಇನ್ನು ನಮ್ಮ ಥರನೇ ಒಂದು 40-50 ಜನ ಆಗಿದ್ದಾರೆ, ಅಂದರೆ ಮಾಲೆ ಹಾಕಿದ್ದಾರೆ. ಸೊ ಅವ್ರನ್ನೆಲ್ಲ ಕರ್ಕೊಂಡು ಬರಬೇಕು ಅಂತ ಇನ್ನು ಉಳಿಕೆ ಆಗಿರೋ ಸ್ವಾಮಿಯರೆಲ್ಲ ಹೋಗಿದ್ದಾರೆ. ಈಗ ಒಬ್ಬೊಬ್ಬರನ್ನೇ ಕರ್ಕೊಂಡು ಬಂದು ಇಲ್ಲಿ ದೇವಸ್ಥಾನ ಹತ್ರ ಬಿಟ್ಬಿಟ್ಟು ಆಮೇಲೆ ಉಳಿಕೆಯಾಗಿರೋರನ್ನ ಕರ್ಕೊಂಡು ಬರೋದು ಅಂತ, ಅಂದರೆ ಒಬ್ಬರಾದ್ಮೇಲೆ ಒಬ್ಬರನ್ನ ಕರ್ಕೊಂಡು ಬರ್ತಾ ಇರೋದು, ಬಂದಿರೋ ಅಂಥ ಸ್ವಾಮಿಯರಿಗೆ ಇರುಮುಡಿ ಕಟ್ಟೋದು, ಆ ರೀತಿ ಇಟ್ಕೊಂಡಿದ್ರು. ಅಂದರೆ ಬೇಗ ಆಗುತ್ತೆ ಇರುಮುಡಿ ಕಟ್ಟೋದೆಲ್ಲ, ಇನ್ನು ಹೊರಡಬೇಕಲ್ಲ ಆ ಕಡೆ ಶಬರಿಮಲೆಗೆ, ಅದಕ್ಕೋಸ್ಕರ ಇಲ್ಲಿ ನಾನು ಪ್ಲೇಟಲ್ಲಿ ನೈಟೇ ಜೋಡಿಸಿಟ್ಟಿದ್ನಲ್ಲ ಇರುಮುಡಿ ಸಾಮಾನ್ದು ಅದೆಲ್ಲ ಐಟಮು, ಅದನ್ನು ತೊಗೊಂಡು ಬಂದ್ವಿ. ತೊಗೊಂಡು ಬಂದರೆ ಇಲ್ಲಿ ಸ್ವಾಮಿಯರೆಲ್ಲ ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ ಇವ್ರ ಕೈಲಿ. ನೋಡಿ ಆ ಥರ ಗುರುಸ್ವಾಮಿಗಳಿವರು, ಇವರಿಂದ ಇರುಮುಡಿ ಕಟ್ಟೋದು. ಇಲ್ಲಿ ಪ್ರೋಸೆಸ್ ಏನೇನಿದೆ, ಹಾಗೆ ತುಪ್ಪ ನಾನು ಏನು ಮಾಡಿದೆ, ನೀವು ಹಿಂದಿನ ವ್ಲಾಗಲ್ಲಿ ನೋಡೋದಾದರೆ ನಾನು 5:30ಗೆ ಕಾಯಿಸಿಟ್ಟಿದ್ದೆ. ಆ ರೀತಿ ಕಾಯಿಸಿಡಬಾರ್ದು, ಯಾಕಂದರೆ ಗಟ್ಟಿಯಾಗ್ಬಿಡುತ್ತಲ್ಲ. ನಾನು ಆ ಥರ ಕಾಯಿಸ್ಬಿಟ್ರೆ ಸ್ವಲ್ಪ ತೆಳುವಾಗೇ ಇರುತ್ತೆ ಬಿಡು ಅಂತ ಅಂದ್ಕೊಂಡು ನಿತಿನ್ ಸ್ವಾಮಿ ಫುಲ್ ಅರ್ಜೆಂಟ್ ಅರ್ಜೆಂಟು ಇದು ಮಾಡ್ತಾಯಿದ್ರು, ಬೇಗ ಬರ್ತಾರೆ ಬೇಗ ಬೇಗ ಅಂತಂದು. ಅದಕ್ಕೆ ನಾನು ಬೇಗ ಕಾಯಿಸಿಟ್ಟೆ, ಅದು ಗಟ್ಟಿಯಾಗ್ಬಿಡ್ತು. ಇಲ್ಲಿ ಬಂದಮೇಲೆ ಮತ್ತೆ ಕರ್ಪೂರ ಹಚ್ಚಿದ್ರಲ್ಲ ಅದರಲ್ಲೇ ಕಾಯಿಸ್ಕೊಂಡು ತುಪ್ಪ ಒಯ್ದಿದ್ದಾಯಿತು. ಅಲ್ಲಿಗೆ ದೇವ್ರಿಗೆ ತಗೊಂಡೋಗುವಂಥ ತುಪ್ಪ ಈಗ ಕಾಯಿ ತಂದಿರ್ತೀವಲ್ಲ ತುಪ್ಪದ ಕಾಯಿ, ಅದರಲ್ಲಿ ಒಯ್ಬೇಕೀಗ. ಅದೇನೇನಿದೆ ಪ್ರೋಸೆಸ್ ಎಲ್ಲ ಪೂಜೆ ಎಲ್ಲ ಮಾಡಿಸಿದ್ರು ಗುರುಸ್ವಾಮಿಗಳು. ಮಾಡಿಸಾದ್ಮೇಲೆ ಈಗ ನನ್ನ ಕೈಲಿ ಫಸ್ಟ್ ತುಪ್ಪ ಒಯ್ಸ್ತಾ ಇದ್ದಾರೆ. ನಾನು ತುಪ್ಪ ಒಯ್ಯೋಷ್ಟರಲ್ಲಿ ನಿತಿನ್ ಸ್ವಾಮಿಗೆ ನಮ್ಮಪ್ಪ ನಮ್ಮಮ್ಮ ಮೇಯ್ನ್ ಇಂಪಾರ್ಟೆಂಟು. ಯಾಕಂದರೆ ಆಗಿಂದ ಒಂದು ನಾನು ಮಗು ಅವನು ನಿತಿನ್ ಸ್ವಾಮಿ ಹುಟ್ಟಿದಾಗಿಂದನೂ ನಮ್ಮಪ್ಪ ನಮ್ಮಮ್ಮನೇ ಸಾಕಿರೋದು. ಅಂದರೆ ಅರವಿಂದನ್ನು ಅಷ್ಟೇ. ಆದರೆ ಇಬ್ಬರಲ್ಲಿ ಯಾರು ಬೆಸ್ಟು ಅಂದರೆ ನಿತಿನ್ ಸ್ವಾಮಿ ಅಂತಂದು ಹೇಳ್ತಾರೆ ಅವರು. ಯಾಕಂದರೆ ಮುದ್ದಿನ ಮೊಮ್ಮಗ ಸೊ ನಿತಿನ್ ಸ್ವಾಮಿ. ಆ ನಿತಿನ್ಗೂ ಅಷ್ಟೇ ನಮ್ಮಪ್ಪ ನಮ್ಮಮ್ಮನೇ ಬೇಕು. ಹೆಚ್ಚಾಗಿ ಇಂಪಾರ್ಟೆಂಟ್ ಕೊಡೋದು ನಮ್ಮಪ್ಪ ನಮ್ಮಮ್ಮನಿಗೆ. ಅದಕ್ಕೋಸ್ಕರ ನಾವು ತುಪ್ಪ ಒಯ್ತಿದ್ವಿ. ಆದರೆ ಆ ಸ್ವಾಮಿಗೆ ಒಂದೇ ಚಿಂತೆ, ನಮ್ಮಪ್ಪ ಬರಲಿಲ್ಲವಲ್ಲ ಅಂತ. ಅಪ್ಪ ಅಮ್ಮ ಅಂತಂದೇ ಕರೆಯೋದು ನಮ್ಮಪ್ಪ ನಮ್ಮಮ್ಮನ್ನ. ಅಮ್ಮ ಅಪ್ಪಗೆ ಫೋನ್ ಮಾಡು, ಅಪ್ಪಗೆ ಫೋನ್ ಮಾಡು ಅಂತಿದ್ರು. ಅದಕ್ಕೆ ಮಾಡಿದೆ, ಕೊನೆಗೆ ನಮ್ಮಪ್ಪ ಬಂತು. ಈಗ ಅರವಿಂದು ಮತ್ತು ನಮ್ಮ ಮನೆಯವರು, ನಮ್ಮಮ್ಮ, ನಾನು ಎಲ್ಲರೂ ತುಪ್ಪ ಒಯ್ದ್ವಿ. ಈಗ ನಮ್ಮಪ್ಪ ಒಯ್ತಿದ್ದಾರೆ ನೋಡಿ.
ಸೊ ಹಿಂಗೆ, ಯಾಕಂದರೆ ನಿತಿನ್ ಸ್ವಾಮಿದು ಒಳ್ಳೆ ಮನಸ್ಸು, ಕಷ್ಟಕ್ಕೆ ಏನಾದರೂ ಕಷ್ಟ ಅಂದರೆ ಮನ್ಸು ಕರಗುತ್ತೆ ಆ ಥರ. ಅರವಿಂದ್ ಆ ಥರ ಅಲ್ಲ, ಏ ಇದ್ರೆ ಇರಲಿ ಹೋದ್ರೆ ಹೋಗಲಿ ಅನ್ನೋ ಮೈಂಡ್ ಸೆಟ್ ಅರವಿಂದಂದು. ನಿತಿನ್ ಸ್ವಾಮಿದು ಆ ಥರ ಅಲ್ಲ, ಭಾಳ ಕರುಣೆ ಉಳ್ಳ ಮನಸ್ಸು. ಅದಕ್ಕೆ ನಾವು ಅಪ್ಪ ನಮ್ಮನಿಗೆ ಬಹಳ ಇಷ್ಟ. ಅದರಲ್ಲಿ ಸ್ವಲ್ಪ ಈ ಹ್ಯಾಂಡಿಕ್ಯಾಪ್ಟ್ ಅಂತ ಸ್ವಲ್ಪ ಜಾಸ್ತಿ ಪ್ರೀತಿ ತೋರಿಸ್ತಾರೆ. ನಮ್ಮ ನಿತಿನ್ ಸ್ವಾಮಿಗೂ ಅಷ್ಟೇ, ನಾವು ಅಪ್ಪ ನಮ್ಮಮ್ಮ ಅಂದರೆ ತುಂಬ ಇಷ್ಟ. ಈಗ ಎಲ್ಲ ಪೂಜೆ ಎಲ್ಲ ಮಾಡಿ ತುಪ್ಪ ಎಲ್ಲ ಒಯ್ದು ಅದನ್ನೆಲ್ಲ ನೀಟಾಗಿ ಕವರ್ ಮಾಡಿ, ಅಂದರೆ ಕ್ಲೋಸ್ ಮಾಡಿ, ಈಗ ಇದರಲ್ಲಿ ಏನೇನು ಇಡಬೇಕು ಅದನ್ನೆಲ್ಲ ಇಟ್ಟು ನೀಟಾಗಿ ಕಟ್ತಾವ್ರೆ. ಆ ಕಡೆ ನನ್ನ ತಮ್ಮ ಸ್ವಾಮಿಗೂ ತುಪ್ಪ ಎಲ್ಲ ಒಯ್ದು ಅಲ್ಲಿ ಪೂಜೆ ಮಾಡ್ತಾರೆ. ಎರಡು ಕಡೆ ಇಬ್ಬರನ್ನು ಕೂರಿಸ್ಬಿಟ್ಟು ಒಂದೇ ಸಾರಿ ಇರುಮುಡಿ ಕಟ್ತಾವ್ರೆ, ನನ್ನ ತಮ್ಮ ಸ್ವಾಮಿಗೂ ಮತ್ತು ನಮ್ಮ ಮಗ ಸ್ವಾಮಿಗೆ. ಹಾಗೆ ಅಲ್ಲಿ ತುಪ್ಪ ಒಯ್ಯೋರು ಅಂತಾರೆಲ್ಲ ತುಪ್ಪ ಒಯ್ತಾ ಇದ್ರು. ಈ ಕಡೆ ಈಗ ಇರುಮುಡಿ ಕಾಯ್ದೆಲ್ಲ ಪ್ಯಾಕ್ ಮಾಡಿದ್ರು. ಇವಾಗ ಒಬ್ಬರು ಸಿಸ್ಟರ್ ಕೇಳಿದ್ರಿ, ಸೊ ನಾನು ಇರುಮುಡಿ ಕಟ್ಟೋದೇ ನೋಡಿಲ್ಲ ಸಿಸ್ ಅಂತ. ನೋಡಿಬಿಡಿ ಇದೇ ವಿಡಿಯೋದಲ್ಲಿ. ಇದು ನಮ್ಮೂರಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ ತುಂಬಿರುತ್ತೆ. ಯಾಕಂದರೆ ಅಯ್ಯಪ್ಪ ಸ್ವಾಮಿ ಹೋಗ್ತಾ ಇದಾರೆ ಅಂದರೆ ಫುಲ್ ಹಬ್ಬದ ಥರನೇ ಮಾಡ್ತಾ ಇರ್ತೀವಿ. ಫುಲ್ ಹಬ್ಬದಲ್ಲಿ ನಾವು ಯಾವ ರೀತಿ ಮನೆ ಬಾಗಿಲು ಎಲ್ಲ ತೊಳ್ಕೊಂಡು, ಸೊ ಒಂದೊತ್ತಿನ ಮೇಲೆ ನಾವು ಯಾವ ರೀತಿ ಪೂಜೆ ಎಲ್ಲ ಮಾಡ್ತೀವಿ ಹಬ್ಬದಲ್ಲಿ, ಸೇಮ್ ಅದೇ ಪ್ರೊಸೆಸ್ಸಾಗಿ ಮಾಡ್ತೀವಿ. ಸೊ ಇದು ಇನ್ನೂ ತುಂಬ ಭಕ್ತಿ ಅಯ್ಯಪ್ಪ ಸ್ವಾಮಿ ಅಂದರೆ ಸ್ವಲ್ಪ ಭಯ ಜಾಸ್ತಿ. ಅದಕ್ಕೋಸ್ಕರ ನೋಡಿ ಇರುಮುಡಿ ಎಲ್ಲ ಕಟ್ಟಿದ್ದಾಯಿತು. ಅದು ಟವಲ್ಲು ನಿತಿನ್ ಸ್ವಾಮಿನೇ ಸೆಲೆಕ್ಟ್ ಮಾಡಿ ತೊಗೊಂಡು ಬಂದಿರೋದು. ನಮ್ಮಮ್ಮ ಹೇಳ್ತಾವ್ರೆ, ನನ್ನ ಮೊಮ್ಮಗ ನೋಡ್ರಿ ಎಷ್ಟು ಚೆನ್ನಾಗಿರೋ ಟವಲ್ ತಂದಿದ್ದಾರೆ ಅಂತಂದು. ಭಾಳ ಡೀಸೆಂಟು, ಭಾಳ ಒಳ್ಳೆ ಮನಸ್ಸು ನಮ್ಮ ನಿತಿನ್ ಸ್ವಾಮಿ. ದೇವರ ಆರೋಗ್ಯ ಒಂದು ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಈಗ ಇರುಮುಡಿ ಎಲ್ಲ ಕಟ್ಟಿದ್ದಾಯಿತು, ಸೈಡಿಗೆ ನಿಲ್ಲಿಸಿದ್ವಿ ಹಾರ ಹಾಕ್ಬಿಟ್ಟು. ಈಗ ನನ್ನ ತಮ್ಮ ಸ್ವಾಮಿಗೆ ಇರುಮುಡಿ ಕಟ್ತಾವ್ರೆ ನೋಡಿ. ಆ ರೀತಿ ತಲೆ ಮೇಲೆ ಇಟ್ಬಿಟ್ಟು ಆ ಟವಲ್ ಹಾಕಿರ್ತಾರೆ ಫಸ್ಟು ಸ್ಟಾರ್ಟಿಂಗಲ್ಲಿ. ಆಮೇಲೆ ಅದನ್ನು ನೀಟಾಗೆಲ್ಲ ಮಡಚ್ಬಿಟ್ಟು ಮತ್ತೆ ಇದಕ್ಕೆ ಟವಲು ಇಲ್ಲ ದಾರನ ಕಟ್ಬಿಡ್ತಾರೆ. ಸೊ ಇಲ್ಲಿಂದ ಮತ್ತೆ ನಾವು ಈಗೇನೋ ಬಸ್ಗೆ ಕಟ್ಬಿಡ್ತಾರೆ ಇರುಮುಡಿ. ಆಮೇಲೆ ಅಲ್ಲಿ ಇಳಿದ ಮೇಲೆ ಮತ್ತೆ ಹೊತ್ಕೊಂಡು ಶಬರಿಮಲೆ ಫುಲ್ಲು ಸುತ್ತಬೇಕಲ್ಲ, ಓಡಾಡಬೇಕಲ್ಲ, ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಸ್ಟಿಫಾಗೆ ಕರೆಕ್ಟಾಗಿ ಇರಲಿ ಅಂತಂದು ಹೇಳ್ಬಿಟ್ಟು ಆ ರೀತಿ ಎಲ್ಲ ಕಟ್ಟಿ ಪ್ಯಾಕ್ ಮಾಡ್ತಾರೆ. ಈಗ ಹೂವಿನಾರ ಹಾಕೋಣ ಅಂತಂದು ಹೇಳ್ಬಿಟ್ಟು ಸೈಡಿಗೆ ಕರ್ಕೊಂಡು ಬಂದ್ವಿ. ಸೊ ಇರುಮುಡಿ ಕಟ್ಟಿದ ಮೇಲೆ ಹೂವಿನಾರ ಹಾಕ್ಬಿಟ್ಟು ಕಾಲಿಗೆ ಮುಗಿದು, ಕಾಲಿಗೆ ಮುಗಿಬಾರ್ದು ಅಂತಾರೆ ಸ್ವಲ್ಪ ಜನ, ಆದರೆ ನಾವು ಇವರಿಗಲ್ಲ, ಸೊ ಇವ್ರ ಮೇಲೆ ಇರುವಂಥ ದೇವ್ರಿಗೆ, ಇವರು ನಡ್ಕೊಳ್ಳುವಂಥ ದೇವ್ರನ್ನ ನೆನಪಿಸ್ಕೊಂಡು ನಾವು ಕಾಲಿಗೆ ಮುಗಿತೀವಿ ಅಷ್ಟೇ. ಸೊ ಹೇಳ್ತಾ ಇದ್ರು ಅವ್ರಿಗೆ ಮುಗಿಯೋ ಅವಶ್ಯಕತೆ ಇಲ್ಲ ಅಂತಂದು. ಪರವಾಗಿಲ್ಲ, ಅವರು ಮಾಲೆ ದೀಕ್ಷೆ ತಗೊಂಡಿದ್ದಾರೆ ಅಂದರೆ ನಮಗೆ ದೇವ್ರ ಸಮಾನನೇ ಅದು ಮುಗಿಯೋವರೆಗೂ. ಸೊ ನಾವು ಆ ರೀತಿ ತಿಳ್ಕೊಂಡಿದ್ದೀವಿ, ಬೇರೆಯವ್ರಿಗೆ ಯಾವ ರೀತಿ ಕಾಣುತ್ತೋ ಗೊತ್ತಿಲ್ಲ ಅದು. ನಾವು ಅವರು ಮಾಲೆ ಧರಿಸಿ ಆ ದೀಕ್ಷೆ ಮುಗಿಯೋವರೆಗೂ ನಾವು ದೇವ್ರಿಗೆ ಹೋಲ್ಸಿರ್ತೀವಿ. ಸೊ ಅದು ನಮ್ಮ ನಂಬಿಕೆ ಅಷ್ಟೇ. ಅದಕ್ಕೋಸ್ಕರ ಕಾಲಿಗೆ ಮುಗಿತೀವಿ. ಚಿಕ್ಕವರಾದರೂ ಪರವಾಗಿಲ್ಲ, ಕಾಲಿಗೆ ಮುಗಿತೀವಿ. ನಾವು ದೇವ್ರನ್ನ ಅಂದ್ಕೊಂಡಿರ್ತೀವಲ್ಲ, ದೇವರು ಅಂತ ನಾವು ನಂಬಿರ್ತೀವಿ, ಅದಕ್ಕೋಸ್ಕರ. ಈಗ ಅಜ್ಜಿ ತಾತ ಇಬ್ಬರೂ ಹೂನಾರ ಎಲ್ಲ ತಂದಿದ್ರು. ನೋಡಿ ನಮ್ಮ ಚಿಕ್ಕಮ್ಮ ಇಬ್ರಿಗೂ ದುಡ್ಡು ಕೊಡ್ತಾವ್ರೆ, ಹೋಗಿ ಬರ್ರಿ ಆರಾಮಾಗಿ ಅಂತಂದು ಹೇಳ್ಬಿಟ್ಟು. ನಾವಪ್ಪ ನಮ್ಮಮ್ಮ ಅಷ್ಟೇ ಇಬ್ರಿಗೂ ದುಡ್ಡು ಕೊಡ್ತಾಯಿದ್ರು. ಮೊಮ್ಮಗನ ಮುಖನೇ ನೋಡ್ತಾವ್ರೆ, ಇನ್ನೂ ಕೊಡಬೇಕೇನೋ ಜಾಸ್ತಿ ಅಂತಂದು. ಯಾಕಂದರೆ ಅವ್ರಿಗೂ ಆ ಸ್ವಾಮಿಗೂ ಮತ್ತು ನಮ್ಮ ಅಪ್ಪ ನಮ್ಮನಿಗೂ ಅಟ್ಯಾಚ್ಮೆಂಟ್ ಜಾಸ್ತಿ ಅಂತ ಹೇಳಿದ್ನಲ್ಲ. ಸೊ ಆಮೇಲೆ ಸೈಡಿಗೆ ಹೋಗಿ ಮಾತಾಡ್ತಾಯಿದ್ರು ಏನೇನೋ ಅಂದರೆ ನಿತಿನ್ ಸ್ವಾಮಿನೂ ಅಜ್ಜಿ ತಾತ. ಚೆನ್ನಾಗಿರುತ್ತಲ್ಲ ಆ ರೀತಿ ಪ್ರೀತಿ ಇದ್ದರೆ ನಿಜವಾಗ್ಲೂ. ಅದು ಗಂಡನ ಮನೆ ಕಡೆ ಸಿಕ್ಕಿದ್ರೆ ಇನ್ನೂ ಅದೃಷ್ಟ ಮಾಡ್ದಂಗೆ. ಸೊ ನನಗೆ ಅದೃಷ್ಟ ಸಿಗಲಿಲ್ಲ.
ನನಗೆ ಆ ಥರ ಭಾಳ ಇಷ್ಟ. ಮನೇಲಿ ಹಿರಿಯರು ಇರಬೇಕು, ಅವರು ನಮ್ಮ ಮಕ್ಕಳನ್ನ ಕೇರ್ ಮಾಡಬೇಕು, ನೋಡ್ಕೋಬೇಕು ಅನ್ನೋದು ಭಾಳ ಇಷ್ಟ. ಸೊ ಅದು ಸಿಗದೇ ಇದ್ದಾಗ ನಾವು ಇರೋ ಪ್ರೀತಿನೇ ಅಡ್ಜಸ್ಟ್ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಸೊ ಇಲ್ಲದೇ ಇರೋದಕ್ಕೆ ಆಸೆ ಪಡಬಾರ್ದು ಅಂತಾರಲ್ಲ, ಅದು ನಿಜ. ಸೊ ಇರೋದನ್ನೇ ನಾವು ಕಾಪಾಡ್ಕೊಂಡು ಚೆನ್ನಾಗಿ ಹೋಗ್ಬೇಕು ಅಂದ್ಕೊಂಡಷ್ಟೇ. ನೋಡಿ, ಈಗ ನಾವು ಹಾಕ್ಬಿಟ್ಟು ನಾವು ಕಾಲಿಗೆ ನಮಸ್ಕಾರ ಮಾಡಿ ಒಂದು ಫೋಟೋ ಇಡಿಸ್ಕೊಳ್ಳೋಣ ಅಂತ. ಸೊ ನೆನಪಿರುತ್ತೆ, ನನ್ನ ಯೂಟ್ಯೂಬಲ್ಲಿ ವೀಡಿಯೋಸ್ ಲೈಫ್ ಲಾಂಗ್ ಇರುತ್ತೆ, ಈ ವೀಡಿಯೋಸ್ ಎಲ್ಲ ನೋಡ್ಕೋಬೋದು. ಸೊ ಅವಾಗ ಈ ರೀತಿ ಇದ್ವಲ್ಲ, ಈ ರೀತಿ ಎಲ್ಲ ಪೂಜೆ ಮಾಡಿದ್ವಲ್ಲ, ಮಾಲೆ ಹಾಕಿದ್ವಲ್ಲ ಅಂತ ಅವರು ನೋಡ್ಕೋಬೋದು, ನಾವು ನೋಡ್ಕೋಬೋದು. ಆದ್ರೂ ಒಂದು ಸ್ವಲ್ಪ ಪಿಕ್ಸ್ ಎಲ್ಲ ಇಟ್ಕೊಂಡ್ವಿ. ಈ ಸ್ಯಾರಿ, ಸಾರಿ, ಈ ಸ್ಯಾರಿ ಹೇಳೋದೇ ಮರ್ತುಬಿಟ್ಟೆ ನಾನು. ನೈಋತಿ ಫ್ಯಾಷನ್ ಅವರು ನನಗೆ ಕೊಟ್ಟಿರೋವಂಥ ಸ್ಯಾರಿ ಇದು. ಭಾಳ ಚೆನ್ನಾಗಿತ್ತು, ಡೀಸೆಂಟಾಗಿ. ನಾನು ಸ್ವಲ್ಪ ಸಿಂಪಲಾಗಿರೋದೇ ಹಾಕ್ಕೊಳ್ಳೋಣ ಅಂತ ಇದನ್ನು ಹಾಕ್ಕೊಂಡಿದ್ದೀನಿ. ಕಡಿಮೆ ಕಾಸ್ಟಿಂದೆ, ಆದರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಒಂಥರ ಏನೋ ಸ್ವಲ್ಪ ಜಾಸ್ತಿ ಕಾಸ್ಟ್ದೇನೋ ಅನ್ನೋ ರೀತಿ ಕಾಣಿಸ್ತಾ ಇತ್ತು. ಇದು 600 700 ಒಳಗಡೆ, ಸಾರಿ 600 ಅಲ್ಲ, ಸಾರಿ 1200 300 ಇರಬೇಕು ಈ ಸ್ಯಾರಿ. ಭಾಳ ಚೆನ್ನಾಗಿದೆ. ನಾನು ಮೊನ್ನೆ ಒಂದು ನಮ್ಮಮ್ಮನಿಗೆ, ಅಂದರೆ ನಮ್ಮಮ್ಮ ತಗೊಂಡಿದ್ರು ಒಂದು 600ದು, ಅದು ಕಾಸ್ಟ್ ನೆನಪಲ್ಲೇ ಇತ್ತು, ಅದಕ್ಕೋಸ್ಕರ ಅದೇ ಹೇಳಿದೆ. ನಮ್ಮ ನಿತಿನ್ ಸ್ವಾಮಿದು ಮತ್ತು ನನ್ನ ತಮ್ಮ ಸ್ವಾಮಿದು ಮುಗೀತು. ಇವರು ನಮ್ಮ ರಿಲೇಷನ್ನೇ ಆಗಬೇಕು. ಸೊ ಇವ್ರದ್ದು ಇನ್ನು ಸ್ಟಾರ್ಟ್ ಆಗಿತ್ತು ಇರುಮುಡಿದೆಲ್ಲನೂ, ಅದಕ್ಕೋಸ್ಕರ ಇವ್ರಿಗೂ ಹೂನಾರ ಹಾಕ್ಬಿಟ್ಟು ಕಾಲಿಗೆ ಮುಗಿದು ಇವ್ರ ಹತ್ರನೂ ಒಂದು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡು ಪಿಕ್ಸ್ ಎಲ್ಲ ಇಟ್ಕೊಂಡ್ವಿ. ಹಾಗೆ ಇವರು ನಮ್ಮ ಸೋದರತ್ತೆ ಮಗ, ಅಂದರೆ ನಮ್ಮ ಮನೆಯವರು ಇದ್ದಾರಲ್ಲ, ನಮ್ಮ ಮನೆಯವರು ಇವರು ಅಣ್ಣ ತಮ್ಮದಿರಾಗಬೇಕು, ಒಂದೇ ದೇವ್ರಿಗೆ ನಡ್ಕೊಳ್ಳೋ ಅಂತಾರೆ ನಾವೆಲ್ಲನೂ. ಸೊ ಅಣ್ಣ ತಮ್ಮದಿರ ಅಂತಂದು ಹೇಳ್ಬೋದು. ಅದಕ್ಕೆ ಈಗ ಇವ್ರದ್ದು ತುಪ್ಪ ಒಯ್ತಾಯಿದ್ರು, ಅದಕ್ಕೋಸ್ಕರ ಇಲ್ಲಿ ಬಂದು ಸ್ವಲ್ಪ ತುಪ್ಪ ಎಲ್ಲ ಒಯ್ದು, ಮತ್ತು ನಾವು ಇನ್ನೂ ಸ್ವಾಮಿಯರೆಲ್ಲ ಊಟ ಮಾಡೋದು ಒಂದೇ ಸಾರಿ ಮಾಡ್ತಾರೆ, ಅದನ್ನು ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಇವ್ರಿಗೂ ಎಲ್ಲ ಹಾರ ಎಲ್ಲ ತಂದಿದ್ವಿ, ಎಲ್ಲ ಹಾಕ್ಬಿಟ್ಟು ಮುಡುಪೆಲ್ಲ ಹಾಕಿ ದುಡ್ಡು. ಸೊ ಈಗ ಇಲ್ಲಿ ಒಂದು ಸ್ವಲ್ಪ ಪಿಕ್ಸ್ ಎಲ್ಲ ಇಟ್ಕೊಂಡು ಆಮೇಲೆ ಮನೆ ಹತ್ರ ಹೋಗೋಣ ಅಂತಂದು ಹೇಳ್ಬಿಟ್ಟು ಈಗ ಮನೆಗೆ ಹೊರಡ್ತಾ ಇದ್ದೀವಿ. ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು. ಅಮ್ಮ ಪರಕ್ಕ.
ಅನಿಲ್ ಸ್ವಾಮಿ.
ಅಣ್ಣ ಇವ್ರು ಆಮೇಲೆ ಪಾತ್ರೆ ಮೇಲೆ ಇಲ್ಲಿ ಇಕ್ತೀನಿ ಸೈಡ್ಗೆ.
ಸ್ವಾಮಿ
ఇంకా పెడతాను నిల్సోమంట.
ಸ್ವಲ್ಪ ಸ್ವಲ್ಪ.
ಏ ಪೂಡ್ರಿ, ಅವಾಗ ಅವ್ರು ಪೂಡಿದ್ರಲ್ಲ.
ಇನ್ನೇನು ಎಲ್ರದ್ದು ಸ್ವಾಮಿಯವ್ರದ್ದು ಊಟ ಮುಗೀತು. ಈಗ ಗಾಡಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಸೊ ಇಲ್ಲಿಂದ ಹೊರಡ್ತಾರೆ. ಅದಕ್ಕೋಸ್ಕರ ನಾವು ಇಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಇವ್ರು ಹೋಗೋವರೆಗೂ ಇನ್ನು ಮನೆಗಳಿಗೆ ಯಾರು ಹೋಗಲ್ಲ. ಸೊ ಎಲ್ಲರೂ ಇಲ್ಲೇ ವೆಯ್ಟ್ ಮಾಡ್ತಾರೆ. ಈಗ ಎಲ್ಲರೂ ಆನ್ಲೈನಲ್ಲಿ ಇಲ್ಲೇ ಬುಕ್ ಮಾಡ್ಕೊತಾರೆ. ಅಂದರೆ ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಂತೆ. ಅದಕ್ಕೆ ನಮ್ಮ ಪಕ್ಕದ ಮನೆ ಅಕ್ಕನಿಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಅದು ಬೇರೆದಿದ್ದರೆ ಇದೆ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ರು. ಅದಲ್ಲ, ಆಧಾರ್ ಕಾರ್ಡ್ ಜೆರಾಕ್ಸು ಬೇಕು, ಇದು ಬೇಕು ಅಂತಂದು ಹೇಳ್ತಾ ಇದ್ದೆ ಅಲ್ಲಿ ಹೋಗಿದ್ನಲ್ಲ ಆಗ್ಲೇ. ಸೊ ಈಗ ನೋಡಿ, ಎಲ್ಲರೂ ಪೂಜೆ ಮಾಡ್ತಾವ್ರೆ ಇಲ್ಲಿ ಎಲ್ಲ. ಅಂದರೆ ಡ್ರೈವರ್ನೆಲ್ಲ ನಿಲ್ಲಿಸ್ಬಿಟ್ಟು ಅವ್ರಿಗೂ ಎಲ್ಲ ಹಾರ ಹಾಕಿ ಎಲ್ಲ ಪೂಜೆ ಮಾಡಿದ್ದಾರೆ. ಅವರು ಒಂಥರ ದೇವ್ರ ಸಮಾನನೇ. ಈಗ ಸೇಫಾಗಿ ಕರ್ಕೊಂಡೋಗಿ ಸೇಫಾಗಿ ಮನೆಗೆ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ನಾನು.
ನಾವೇ ಓಡ್ತಿದ್ದೀವಿ.
ಸ್ವಾಮಿ, ನಿಧಾನಕ್ಕೆ ಬರ್ರಿ, ನಿಧಾನಕ್ಕೆ ಬರ್ರಿ.
ಸುಮ್ಮನೆ ನಮ್ಗೆ ಫಾಸ್ಟಾಗಿ ಓಡ್ಬೋತೇವೆ ಬೇರೆ.
ನಮ್ಮೂರಿಂದ ಕೆಳಗಡೆ ದೇವಸ್ಥಾನದಲ್ಲಿ ಇರುಮುಡಿ ಎಲ್ಲ ಕಟ್ಟಿದ್ದು. ಈಗ ನೋಡಿ ಬಸ್ ಸ್ಟಾಪ್ಗೆ ಬರ್ತಾ ಇದೀವಿ. ಒಳ್ಳೆ ಜಾತ್ರೆ ಥರ ಇದೆ, ಜನಸಾಗರ. ಅಂದರೆ ಅಷ್ಟೊಂದು ಜನ ಸ್ವಾಮಿಯರಾಗಿದ್ರು. ಸೊ ಅವ್ರವ್ರ ಮನೇಲಿ ರಿಲೇಷನ್ಸ್ ಅಂತೆ, ಮತ್ತು ಅವ್ರ ಮನೆಯವರು ಎಲ್ಲ ತುಂಬ ಜನನೇ ಇರ್ತಾರಲ್ಲ. ಎಲ್ಲರೂ ಈಗ ಬಸ್ ಸ್ಟಾಪಿಗೆ ಬರ್ತಾ ಇದೀವಿ. ಇಲ್ಲಿ ವಾಲ್ಮೀಕಿ ಸ್ಟ್ಯಾಚು ಇದೆಯಲ್ಲ, ಇಲ್ಲಿ ಪೂಜೆ ಎಲ್ಲ ಮಾಡಬೇಕು ಅಂತ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಇನ್ನು ಹೊರಡ್ತಾರೆ.
ಇನ್ನೇನು ಪೂಜೆ ಎಲ್ಲ ಆಯಿತು, ಈಗ ಹೊರಡುವಂಥ ಸಮಯ. ನೋಡಿ, ನಿತಿನ್ ಸ್ವಾಮಿ ಅವರು ಈ ಗಾಡಿನ ಬುಕ್ ಮಾಡ್ಕೊಂಡಿದ್ರು. ಸೊ ಇದರಲ್ಲೇ ಆಲ್ಮೋಸ್ಟ್ ನಮ್ಮ ರಿಲೇಷನ್ಸು ಮತ್ತು ನಮ್ಮ ಏರಿಯಾದವರೆಲ್ಲರೂ ಇದು ಅಂದರೆ ನನ್ನ ತಮ್ಮವರು ಬೇರೆ ಗಾಡಿ ಇದು ಮಾಡಿದ್ದಾರೆ. ಸೊ ನನ್ನ ಮಗ ಸ್ವಾಮಿ ಮತ್ತು ಇವರೆಲ್ಲ ನಮ್ಮ ಹೇಳಿದ್ನಲ್ಲ ನಮ್ಮ ಸೋದರತ್ತೆ ಮಗ, ಅವರೆಲ್ಲರೂ ಇದೇ ಗಾಡೀಲೇ ಹೋಗ್ತಾ ಇರೋದು. ಅದಕ್ಕೋಸ್ಕರ ನಿತಿನ್ಗೆ ಸ್ವಾಮಿಗೆ ಸ್ವಲ್ಪ ಬಾಯ್ ಹೇಳಬೇಕು ಮತ್ತು ಮಾತಾಡಿಸ್ಬೇಕು ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಮತ್ತೆ ಗಾಡಿ ಹತ್ರ ಬರ್ತಾ ಇದೀವಿ ನೋಡಿ, ನಾನು ರೋಜಾ. ಸೊ ಬಂದಾದಮೇಲೆ ಅಲ್ಲಿ ಸೀಟ್ ಮೇಲೆ ಕೂತಿದ್ರು, ಅದಕ್ಕೆ ಮಾತಾಡಿಸ್ತಾ ಇದ್ವಿ. ಲಾಸ್ಯ ಅಂತೂ ಮಮ ಬಾಯ್ ಮಮ ಬಾಯ್ ಅಂತಂದು ಹೇಳ್ತಾನೆ ಇದ್ದಾಳೆ ಆಗಿಂದ. ಸೊ ನೋಡಿ, ಅಲ್ಲಿ ಕೂತಿದ್ದಾರೆ ನಿತಿನ್ ಸ್ವಾಮಿ. ಆರಾಮಾಗಿ ನೋಡ್ಕೊಂಡು ಬರ್ರಿ ಹುಷಾರಾಗಿ ಅಂತಂದು ಹೇಳ್ತಾ ಇದ್ದೀನಿ. ನೋಡಿ, ಲಾಸ್ಯ ಬಾಯ್ ಮಾಡ್ತಾಳೆ, ಅವ್ರ ಮಾಮ ಸ್ವಾಮಿ ಹೋಗ್ತಿದ್ದಾರೆ ಇರುಮುಡಿ ತಗೊಂಡು ಅಂತ. ಅಲ್ಲಿಂದ ಅವರ ಚಿಕ್ಕಪ್ಪ ಆಗಬೇಕು ನಿತಿನ್ ಸ್ವಾಮಿಗೆ, ಅಲ್ಲೇ ಕೂತಿದ್ದಾರೆ ಪಕ್ಕದಲ್ಲೇ. ಸೊ ಹುಷಾರಾಗೆ ತುಂಬ ಚೆನ್ನಾಗಿ ನೋಡ್ಕೊ ಬರ್ತಾರೆ ವರ್ಷ ವರ್ಷ ಕರ್ಕೊಂಡೋಗಿ ನಮ್ಮ ಅತ್ತೆ ಮಗ ಅಂತಂದು ಹೇಳಿದ್ನಲ್ಲ ಸ್ವಾಮಿ ಅವರು. ಸೊ ಈ ಸಲನೂ ಆರಾಮಾಗಿ ಹೋಗಿ ಬರಲಿ ಅಂತಂದು ಈಗ ಎಲ್ಲರೂ ಸ್ವಾಮಿಯರಿಗೆ ಬಂದಿರೋ ಅಂಥವ್ರೆಲ್ಲರೂ ಬಾಯ್ ಮಾಡಿ ಸೊ ಬರ್ತೀವಿ ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ ನಾವು. ಸೊ ಅವರು ಹೇಳ್ತಾ ಇದ್ದಾರೆ. ಈಗ ನಾನು ಬಟ್ಟೆ ಇಟ್ಕೊಂಡಿರಲಿಲ್ಲ ದೇವ್ರದ್ದು, ಅದಕ್ಕೋಸ್ಕರ ಬಟ್ಟಿಟ್ರು. ಎಲ್ಲರೂ ಇವ್ರು ನಮ್ಮ ರಿಲೇಷನ್ನೇ, ನಮ್ಮ ಅವನ ಮಕ್ಕಳಾಗ್ಬೇಕು ಆ ಸ್ವಾಮಿಯರೆಲ್ಲರೂ. ಈಗ ಫೈನಲಿ ಈ ಗಾಡೀಲಿ ಹೊರಡ್ತಾ ಇದ್ದಾರೆ. ಸೊ ನಮ್ಮ ನಿತಿನ್ ಸ್ವಾಮಿ ಹ್ಯಾಪಿ ಜರ್ನಿ ಅಂತಂದು ಹೇಳ್ಬಿಟ್ಟು ನಾವು ವಿಶ್ ಮಾಡಿ ಸೊ ದೇವ್ರಿಗೆ ಚೆನ್ನಾಗಿ ಕಾಪಾಡ್ಕೊ ಬರಲಿ ಅಂತಂದೇಳಿ ಈಗ ಕಳಿಸ್ಕೊಡ್ತಾ ಇದೀವಿ ಎಲ್ರೂ. Okay, thank you for watching. ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.